ನಾನು ರವೆ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಉದ್ದಿನ ಕಾಳು ತಗೊಂತಾ ಇದ್ದೀನಿ. ಇದು ಗುಂಡ್ಗಿರೋ ಉದ್ದಿನ ಕಾಳು, ಹಂಗಾಗಿ ನೆನೆಸಿದ್ರೆ ನೀರಲ್ಲಿ ಹಾಕ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ನೆನೆಸ್ಕೊಳ್ಳಿ. ನಾವು ಬೆಳೆ ಬೆಳಗಿಂದ ಸಂಜೆವರೆಗೂ ಏನು ನೆನೆಸ್ಕೋಬೇಕು ಅಂತೇನಿಲ್ಲ. ಬೆಳಗ್ಗೆ ಈಗ ನಾವು ಬೆಳಗ್ಗೆ ಇಡ್ಲಿ ಮಾಡ್ತೀವಿ ಅಂದರೆ ಸಂಜೆ ಒಂದು ಏಳು ಗಂಟೆಗೆ ಉದ್ದಿನ ಕಾಳು ನೆನೆಸ್ಕೊಂಬಿಟ್ಟು ಒಂದು ಒಂಬತ್ತು ಗಂಟೆ ರುಬ್ಬಿದ್ರೆ ಸಾಕು. ಅದಕ್ಕೂ ಒಂದು ಬಟ್ಲು ಅವಲಕ್ಕಿ ತಗೊಂತೀನಿ, ಅದನ್ನು ತೊಳೆದ್ಬಿಟ್ಟು ನೀಟಾಗಿ ನೆನೆಸಿಟ್ಕೊಳ್ಳಿ. ಈಗ ಎರಡನ್ನೂ ತೊಳೆದ್ಬಿಟ್ಟು ನೆನೆಸಿಟ್ಕೊಳ್ಳೋಣ. ನೋಡಿ, ಈ ಈ ರವೆನ ಇಡ್ಲಿಗೆ ತುಂಬ ಚೆನ್ನಾಗಿ ಬರುತ್ತೆ, ನೀವು ಟ್ರೈ ಮಾಡಿರಿ ಕೆ ಟಿ ಸಿ ಅಂತ. ನಾನು ಯಾವಾಗಲೂ ರವೆ ಇಡ್ಲಿ ಮಾಡೋಕ್ಕೆ ಇದನ್ನೇ ಉಪಯೋಗಿಸ್ತೀನಿ. ತೊಗೊಂಡಿದ್ದೀನಿ, ಇದನ್ನು ನೆನೆಸೋಂಗಿಲ್ಲ, ಏನೂ ಇಲ್ಲ. ನೋಡಿ, ನೀರು ಹಾಕಿ ತೊಳ್ಕೊಳ್ಳಿ. ರವೆಲಿ ಏನಾದರೂ ಡಸ್ಟ್ ಇದ್ದರೆ ಒಂದು ಸ್ವಲ್ಪ ಹೊತ್ತು ಹಿಂಗೆ ನೀರು ಹಾಕಿ ಬಿಟ್ಬಿಟ್ರೆ ಎಲ್ಲ ಮೇಲ್ಗಡೆ ಬರುತ್ತೆ. ಈಗ ಅವಲಕ್ಕಿ ರುಬ್ಬಿದ್ದೀನಿ, ಇದು ಅವಲಕ್ಕಿನೂ ರುಬ್ಬಿದ್ದೀನಿ, ಇದನ್ನು ಹಾಕ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ಅಂದರೆ ಮೂರು ಎರಡು ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಕಾಲು ಕೆ ಜಿ ಅವಲಕ್ಕಿ, ಕಾಲು ಕೆ ಜಿ ಉದ್ದಿನ ಬೇಳೆ ಉದ್ದಿನ ಕಾಳು ತೊಗೊಂಡಿದ್ದೆ, ನೆನೆಸಿ ರುಬ್ಕೊಂಡಿದ್ದೀನಿ. ಈಗ ಚಳಿಗಾಲ ಅಲ್ವಾ, ಹಿಟ್ಟು ಹುಳಿ ಬರಲ್ಲ, ಅದರಿಂದ ಏನು ಮಾಡ್ತೀನಿ, ಒಂದು ಪ್ಯಾಕೆಟ್ ಇನೋ ಪ್ಯಾಕೆಟ್ ಹಾಕ್ತೀನಿ. ಇಲ್ಲ ಇನೋ ಪ್ಯಾಕೆಟ್ ಇಲ್ಲದ್ರೆ ಒಂದು ಚಿಕ್ಕ ಬಟ್ಲಲ್ಲಿ ಮೊಸರು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ರವೆ ಇಡ್ಲಿ ರವೆ ಮಾತ್ರ. ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ, ಹುಳಿ ಬರುತ್ತೆ. ಇದನ್ನೆಲ್ಲ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕೋಬೇಡಿ ಜಾಸ್ತಿ. ಈಗ ರುಬ್ಬಿರ್ತೀವಲ್ಲ ಅದರಲ್ಲೇ ಗಟ್ಟಿ ಕಲಸಿಡಬೇಕು. ರವೆ ಇಡ್ಲಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಾನು ದಿಡ್ ಇವಾಗ ಚಳಿಗಾಲ ಅಲ್ವಾ, ದಿಢೀರ ನಂಗೆ ಬೆಳಗ್ಗೆ ಏನು ತಿಂಡಿ ಮಾಡೋಣ ಅಂತ ಇದ್ದೆ. ನಾಳೆ ಸಂಡೇ ಬೇರೆ ಚಿಕನ್ ಗಿಕನ್ ತಗೊಂಬಂದರೆ ಚಿಕನ್ ಸೇರುವ ಥರ ಮಾಡಿಬಿಟ್ಟು ಬೆಳಗ್ಗೆ ಏನು ತಿಂಡಿ ಮಾಡಬೇಕು ಅಂತ ಸಡನ್ನಾಗಿ ನಿರ್ಧಾರ ಮಾಡಿದೆ. ಹಂಗಾಗಿ ಇಡ್ಲಿ ರವೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಂಜೆ ಒಂದು ಏಳು ಗಂಟೆಗೆ ನೆನೆಸ್ಕೊಂಡಿದ್ದೆ ಉದ್ದಿನಬೇಳೆ, ಈಗ ಒಂದು ಒಂಬತ್ತು ಗಂಟೆ ಆಗಿದೆ, ರುಬ್ಬಿದ್ದೀನಿ. ಈಗ ನೋಡಿರಿ, ಜಾರಲ್ಲಿ ಏನು ರುಬ್ಕೊಂಬಂದಿನ ಅದರಲ್ಲಿ ಚಿಕ್ಕ ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಅದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಯಾವುದೇ ಕಾರಣಕ್ಕೂ ನೀರು ಮಾತ್ರ ಜಾಸ್ತಿ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ರವೆ ಇಡ್ಲಿಗೆ ನೀರು ಜಾಸ್ತಿ ಹಾಕಿದರೆ ಚೆನ್ನಾಗಿ ಬರೋಲ್ಲ. ಮಾಡ್ಕೊಂಡು ಇದೇ ಥರ ಗಟ್ಟಿ ಇರಬೇಕು. ನೀರು ಮಾ ಸ್ವಲ್ಪ ನೀರು ಜಾಸ್ತಿ ಆಗ್ಬಿಟ್ರೆ ಇಡ್ಲಿ ರವೆ ಮಾತ್ರ ಬರೋಲ್ಲ, ಅಕ್ಕಿ ಹಿಟ್ಟು ಥರ ಅಲ್ಲ. ನಾನೀಗ ಮುಚ್ಚಿಡ್ತಾ ಇದ್ದೀನಿ. ಚಳಿಗಾಲ ಆದ್ರೂ ಹಿಟ್ಟೆಷ್ಟು ನೀಟಾಗಿ ಉಬ್ಬಿದೆ ನೋಡಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇಡ್ಲಿ ಗಿಡನ ನೋಡಿ, ಈ ಥರ ಎಣ್ಣೆ ಹಚ್ಕೊಂಬಿಟ್ಟು ಇಡ್ಲಿ ಬೇಯಕ್ಕಿಡೋಣ. ಈ ಥರ ಇಡ್ಲಿ ಬೇಯಕ್ಕಿಡ್ತಾ ಇದ್ದೀನಿ. ದಟ್ ಮುಚ್ಚೋಣ. ನೀಟಲ್ಲಿ ಅವೆಲ್ಲ ಬೇಯಿಸ್ಕೊಂಬಿಟ್ರೆ ಗಾಳಿಯಲ್ಲೂ ಓಡಾಡ್ ಹೋಗ್ಬಾರ್ದು, ಆ ಥರ ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ.
ರವೆ ಇಡ್ಲಿ ಮುಟ್ಟಿದ್ರೆ ಹಂಗೇನೆ ಎಷ್ಟು ಸಾಫ್ಟಾಗಿದೆ. ಚಿಕನ್ ಸಾಂಬಾರು, ಚಟ್ನಿ ಜೊತೆಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೋಡಿದ್ರಲ್ಲ ಇಡ್ಲಿ ಯಾವ ಥರ ಬಂದಿದೆ ಅಂತ. ನೋಡಿ, ಮಲ್ಲಿಗೆ ಇದ್ದಂಗೆ ಎಷ್ಟು ಸಾಫ್ಟ್ ಇದೆ ನೋಡ್ರಿ. ಹಿಂಗಂದ್ರೆ ಹೆಂಗೆ ಇದಾಗುತ್ತೆ, ತುಂಬ ಚೆನ್ನಾಗಿದೆ. ನೀವು ನೋಡಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. Okay, thank you for watching the video.